ನಮಸ್ಕಾರ, ಉತ್ತರ ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ಶುಭಾ ಎಂ ಪೌಲ್. ನಕಲಿ ಅಂಕಪಟ್ಟಿ ಕೊಟ್ಟು ಅರಣ್ಯ ವೀಕ್ಷಕ ಹುದ್ದೆ ಗಿಟ್ಟಿಸಿದ ಖತರ್ನಾಕ್ ಅಭ್ಯರ್ಥಿ ವಿರುದ್ಧ ದೂರು ದಾಖಲಾಗಿದೆ. ಘಟನೆ ಕಲಬುರಗಿಯಲ್ಲಿ ನಡೆದಿದೆ. Kalaburagi ತಾಲೂಕಿನ ಕಡಣೆ ಗ್ರಾಮದ ನಿವಾಸಿ ಬೀರಪ್ಪ ಶಿವಪುತ್ರ ವಿರುದ್ಧ ನಗರದ ಸ್ಟೇಷನ್ ಬಜಾರ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, 2023ರ ಡಿಸೆಂಬರ್ 21ರಂದು ಆನ್ಲೈನ್ ಮೂಲಕ ಅರ್ಜಿ ಹಾಕಿದ್ದ ಬೀರಪ್ಪ 2014ರ ಏಪ್ರಿಲ್ನಲ್ಲಿ ಎಸ್ಎಸ್ಎಲ್ಸಿಯಲ್ಲಿ 605 ಅಂಕದೊಂದಿಗೆ ತೇರ್ಗಡೆಯಾಗಿದ್ದಾಗಿ ಅಂಕಪಟ್ಟಿ ಸಲ್ಲಿಸಿದ್ದ. ಬಳಿಕ ಶಿಕ್ಷಣ ಇಲಾಖೆಯಿಂದ ದಾಖಲೆಗಳ ಪರಿಶೀಲನೆ ನಡೆಸಿದ ವೇಳೆ ಕೃತ್ಯ ಬಯಲಿಗೆ ಬಂದಿದ್ದು, ಬೀರಪ್ಪ ಎಸ್ಎಸ್ಎಲ್ಸಿಯಲ್ಲಿ ಪಡೆದದ್ದು ಕೇವಲ 316 ಅಂಕಗಳು ಮಾತ್ರ. ಅಂಕಪಟ್ಟಿ ತಿದ್ದುಪಡಿ ಮಾಡಿ 316ರ ಬದಲು 605 ಅಂಕ ಪಡೆದಿರುವುದಾಗಿ ಸಲ್ಲಿಕೆ ಮಾಡಿದ್ದ. ನಕಲಿ ಅಂಕಪಟ್ಟಿ ನೀಡಿದ ಹಿನ್ನೆಲೆ ಅರಣ್ಯ ಅಧಿಕಾರಿಗಳು ಬೀರಪ್ಪನ ವಿರುದ್ಧ ದೂರು ದಾಖಲಿಸಿದ್ದಾರೆ. ನೌಕರಿ ಆಸೆಗೆ ಮಾಡಿರೋ ತಪ್ಪಿನಿಂದಾಗಿ ಹುದ್ದೆ ಕಳೆದುಕೊಳ್ಳುವ ಜೊತೆಗೆ ಜೈಲುವಾಸ ಅನುಭವಿಸಬೇಕಾದ ಪರಿಸ್ಥಿತಿ ಎದುರಾಗಿದೆ.
ಹೆಂಗಾಯ್ತು ಸರ್ ವೆರಿಫಿಕೇಶನ್ ಮಾಡ್ಬೇಕು ಗೊತ್ತಾಯ್ತು ಅಂತ?
ಇದು ಇಂಟ್ರೊಡಕ್ಟ್ರಿ ಏನಂದರೆ, ನಮ್ಮ Kalaburagi ಸರ್ಕಲ್ಗೆ 23 ಪೋಸ್ಟ್ ಫಾರೆಸ್ಟ್ ವಾಚರ್ದು ರಿಕ್ರೂಟ್ಮೆಂಟ್ ಇತ್ತು. ಅದರಲ್ಲಿ ಇವರು ಬೀರಪ್ಪ ಅಂತ ಅವರು ಅಪ್ಲೈ ಮಾಡಿದರು. ಸೊ ಅವ್ರದ್ದು ನಾವು ಫೈನಲ್ ಆಗಿ ಸೆಲೆಕ್ಷನಲ್ ಲಿಸ್ಟಲ್ಲಿ ಬಂದಿದ್ದರು ಅವರು. ಸೊ ಈಗ ಸದ್ಯಕ್ಕೆ ಅವರು ಪ್ರೊಬೇಷನಲ್ ಟ್ರೈನಿಂಗ್ ನಡೀತಾ ಇದೆ ಬೀದರಲ್ಲಿ. ಸೊ ನಮಗೆ ಲಾಸ್ಟ್ ವೀಕ್ 3-4 ಡೇಸ್ ಮುಂಚೆ ಸರ್ಕಲ್ ಆಫೀಸಿಂದ ಯಾವುದೋ ಒಂದು ನ್ಯೂಸ್ ಮೇಲೆ ಇದು ತಿಳಿದು ಬಂದಿದೆ, ಅವ್ರದ್ದೇನು ಮಾರ್ಕ್ಸ್ ಕಾರ್ಡ್ ಇದೆ 10thದು, ಅದು ಫೇಕ್ ಇದೆ ಅಂತ. ನಾವು ಚೆಕ್ ಮಾಡಿದ್ದೀವಿ. ಸೊ ಅವ್ರದ್ದು ಏನು ಅದೇನಿದೆ ಅದೇ ಪ್ರಕಾರ ಫೇಕ್ನೂ ಸಿಕ್ಕಿದೆ ನಮಗೆ. ಸೊ ಇವಾಗಲೇ ನಾವು ಶುಕ್ರವಾರನೂ ನಾನು ಅವರಿಗೆ ನೋಟಿಸ್ ಕೊಟ್ಟಿದ್ದೀನಿ, ನ್ಯಾಚುರಲ್ ಜಸ್ಟಿಸ್ ಪ್ರಕಾರ ನಿಮ್ಮದು ಏನು ಹೇಳಿಕೆ ಇದೆ ಎಕ್ಸ್ಪ್ಲೇನ್ ಮಾಡಿ ಅಂತ. ಜೊತೆಗೆ ಶನಿವಾರ ನಾವು ಹೋಗಿ ಕನ್ಫರ್ಮ್ ಆಗಿದೆ ನಮಗೆ, ಅಂದರೆ ಇದು ಸುಳ್ಳೇ ಇದೆ ದಾಖಲಾತಿಗಳು. ಸೊ ಆ ಬೇಸಿಸ್ ಮೇಲೆ ಪೊಲೀಸ್ ಕಂಪ್ಲೇಂಟ್ ಮಾಡಿದ್ದೀವಿ. ಮೋಸ್ಟ್ ಪ್ರಾಬಬ್ಲಿ ಈಗ ಅವ್ರದ್ದು ಇವತ್ತು ಲಾಸ್ಟ್ ಡೇಟ್ ಇದೆ ಅವ್ರಿಗೆ ನಾವು ಹೇಳಿಕೆ ಕೊಟ್ಟು. ಸೊ ಇವತ್ತು ಬಂದ ತಕ್ಷಣ ಹೇಳಿಕೆ ಅದೇ ರೀತಿ as a appointment authority, appointing authority ನನ್ನ ಕಡೆ ಪವರ್ ಇರುತ್ತೆ. ಏನು ಅವರಿಗೆ ಇದು ಕೊಡ್ತೀವಿ, ಟ್ರೈನಿಂಗಿಗೆ ಕಳಿಸ್ತೀವಿ, ಅದರಲ್ಲಿ ಕಂಡೀಷನ್ ಇರುತ್ತೆ. ಅದೇ ರೀತಿ will cancel appointment. ಹಾಂ, ಅದು ಏನಾಗಿದೆ, ಮಾರ್ಕ್ಸ್ ಕಾರ್ಡ್ ಸೇಮ್ ಇಟ್ಟಿದ್ದಾರೆ ಎಲ್ಲ, ನೇಮ್ ಅದು ಏನು ನಂಬರ್ ಬರುತ್ತೆ ಅವೆಲ್ಲ, ಬರೀ ಮಾರ್ಕ್ಸ್ ತಿದ್ದಿದ್ದಾರೆ. ಇಲ್ಲ ಇಲ್ಲ, ಅದು ಮೋಸ್ಟ್ ಪ್ರಾಬ್ಲಿ ಫೋಟೋಶಾಪ್ ಅವೆಲ್ಲ ಏನಾದರೂ ಮಾಡಿದ್ದಾರೆ ಅನ್ಸುತ್ತೆ.
ಫೋಟೋಶಾಪಲ್ಲಿ ಸೇಮ್ ವೆರಿಫಿಕೇಶನ್
ಹಾಂ, ಮಿಕ್ಕಿದೆಲ್ಲ ಸೇಮ್ ಇಟ್ಟಿದ್ದಾರೆ, ಬರೀ ಇದು ಮಾರ್ಕ್ಸ್.
ಮಾರ್ಕ್ಸ್ ಅಷ್ಟೇ ಚೇಂಜ್ ಮಾಡಿದ್ದಾರೆ.
ಹಾಂ.